ಮೇಲ್ಮನೆಯ 11 ಸ್ಥಾನಗಳಿಗೆ ಜೂನ್ 13ಕ್ಕೆ ಎಲೆಕ್ಷನ್ ಇದೆ. ಇದೇ ವೇಳೆಯಲ್ಲಿ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ನ ಆಕಾಂಕ್ಷಿಗಳಲ್ಲಿ ಟೆನ್ಷನ್ ಕೂಡ ಜಾಸ್ತಿ ಆಗಿದೆ. ಕಾಂಗ್ರೆಸ್ಗೆ 7, ಬಿಜೆಪಿಗೆ 3, ಜೆಡಿಎಸ್ಗೆ 1 ಸ್ಥಾನ ಸಿಗುವಂಥ ಸಾಧ್ಯತೆ ಇದೆ. ವಿಧಾನ ಪರಿಷತ್ನ ಚುನಾವಣೆ ಇದು 11 ಸ್ಥಾನಗಳಿಗೆ ನಡೀತಾ ಇದೆ. ಇದರಲ್ಲಿ ಕಾಂಗ್ರೆಸ್ಗೆ 7 ಸ್ಥಾನ ಆಲ್ಮೋಸ್ಟ್ ಫಿಕ್ಸ್, ಅದು ಬಿಜೆಪಿಗೆ 3, ಜೆಡಿಎಸ್ಗೆ 1 ಸ್ಥಾನ ಸಿಗಬಹುದು ಈ ಚುನಾವಣೆಯಲ್ಲಿ. 7 ಸ್ಥಾನಕ್ಕೆ ಹಾಗಾದರೆ 7 ಜನ ಮಾತ್ರ ಇದ್ದಾರೆ ಕಾಂಗ್ರೆಸ್ನಲ್ಲಿ ಆಕಾಂಕ್ಷಿಗಳು ಅಂದರೆ ಇಲ್ಲ, 12ಕ್ಕಿಂತ ಹೆಚ್ಚಿನ ಆಕಾಂಕ್ಷಿಗಳು ರೆಡಿಯಾಗಿದ್ದಾರೆ. ನಾನು ಇದಕ್ಕೆ ಆಸ್ಪಿರೆಂಟ್ ಇದ್ದೀನಿ, ಆಕಾಂಕ್ಷಿ ಇದ್ದೀನಿ ಅಂತ. ಒಕ್ಕಲಿಗರ ಕೋಟಾದಲ್ಲಿ 2, OBCಗೆ 2, ಅಲ್ಪಸಂಖ್ಯಾತರಲ್ಲಿ ಒಬ್ಬರಿಗೆ, ದಲಿತ ಬಲಗೈ ಬಣಕ್ಕೆ 1, ಲಂಬಾಣಿ ಸಮುದಾಯಕ್ಕೆ 1, ಲಿಂಗಾಯತರಿಗೆ 1 ಸೀಟ್ ಕೊಡುವಂತಹ ಬಗ್ಗೆ ಚರ್ಚೆ ನಡೆದಿದೆ. ಹೊಸ ಮುಖಗಳ ಜೊತೆಗೆ ಪರಿಷತ್ನ ಸ್ಥಾನಕ್ಕಾಗಿ ಹಿರಿಯರು ಕೂಡ ಲಾಬಿಯನ್ನು ಮಾಡ್ತಾ ಇದ್ದಾರೆ. ಒಂದು ಕಡೆ ಯುವಶಕ್ತಿ, ಆ ಯುವಶಕ್ತಿಯ ಕಡೆಯಿಂದನೂ ಕೂಡ ನಾವು ಪರಿಷತ್ಗೆ ಮೆಂಬರ್ ಆಗಬೇಕು ಅನ್ನೋ ಆಸೆ ಇಟ್ಕೊಂಡು ಅವ್ರು ಫೈಟ್ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಚೆಕ್ ಮಾಡಿದ್ರೆ ಹಿರಿಯರು ನಾನು ಕೂಡ MLC ಆಗಬೇಕು ಅಂತ ಅವರು ಕೂಡ ಟ್ರೈ ಮಾಡ್ತಾ ಇದ್ದಾರೆ. BJPಯ 3 ಸ್ಥಾನಗಳಿಗೆ ಚೆಕ್ ಮಾಡಿಕೊಂಡ್ರೆ 8 ಮಂದಿ ಆಕಾಂಕ್ಷಿಗಳು ಆಲ್ರೆಡಿ ಇದ್ದಾರೆ. ಕಾಂಗ್ರೆಸ್ಸಲ್ಲಿ 7 ಸ್ಥಾನಕ್ಕೆ 12 ಜನ ಇದ್ದರೆ BJPಯಲ್ಲಿ 3 ಸ್ಥಾನಗಳಿಗೆ 8 ಜನ ಆಕಾಂಕ್ಷಿಗಳು ಪೈಪೋಟಿಗಿಳಿದಿದ್ದಾರೆ. JDSಗೆ ಸಿಗುವಂಥ ಒಂದು ಸ್ಥಾನಕ್ಕಾಗಿ 3 ಜನ ಆಕಾಂಕ್ಷಿಗಳು ರೆಡಿ ಇದ್ದಾರೆ. ಈಗ ಕಾಂಗ್ರೆಸ್ನ ಆಕಾಂಕ್ಷಿಗಳು ಯಾರು ಅಂತ ನೋಡಿದ್ರೆ ನಾವು ಚೆಕ್ ಮಾಡಿಕೊಂಡ್ರೆ BL Shankar ಇದ್ದಾರೆ, ಮಾಜಿ ಸಭಾಪತಿಯವರು, ಒಕ್ಕಲಿಗ ಕೋಟಾದ ಅಡಿಯಲ್ಲಿ ಟ್ರೈ ಮಾಡ್ತಾ ಇದ್ದಾರೆ ಶಂಕರ್ ಅವರು. ಒಂದು ಕಡೆ VR Sudarshan, ಇವರು ಕೂಡ ಸಭಾಪತಿ ಆಗಿದ್ದವರೇ, ಗಾಣಿಗ ಸಮುದಾಯದ ಕಡೆಯಿಂದ ಸುದರ್ಶನ್ ಕೂಡ ಇಲ್ಲಿ ಟ್ರೈ ಮಾಡ್ತಾ ಇದ್ದಾರೆ. ಕೆ ಗೋವಿಂದರಾಜು ಮರು ಆಯ್ಕೆ, ಮತ್ತೊಮ್ಮೆ ನನಗೊಂದು ಆಯ್ಕೆ ಆಗಬೇಕು ಅಂತ ಅವರು ಕೂಡ ಆಕಾಂಕ್ಷೆ ಇದ್ದಾರೆ ಒಕ್ಕಲಿಗ ಕೋಟಾದ ಅಡಿಯಲ್ಲಿ. KP Nanjundi ಮರು ಆಯ್ಕೆ ಬಯಸ್ತಾ ಇದ್ದಾರೆ, ವಿಶ್ವಕರ್ಮ ಸಮುದಾಯದವರು. ತೇಜಸ್ವಿನಿ ಗೌಡ ಈಗಷ್ಟೇ BJP ಬಿಟ್ಟು ಕಾಂಗ್ರೆಸ್ಗೆ ಸೇರ್ಕೊಂಡ್ರಲ್ಲ, ನಾನು ಮತ್ತೆ MLC ಆಗಬೇಕು ಅಂತ ಅವರು ಕೂಡ ಟ್ರೈ ಮಾಡ್ತಾ ಇದ್ದಾರೆ. ಕರಡಿ ಸಂಗಣ್ಣ ಮಾಜಿ MP, BJP ticket ಕೊಡಲಿಲ್ಲ, ಹಾಗೆ ಹೀಗೆ ಎಲ್ಲ ಆದಮೇಲೆ ಈ ಕಡೆ ಕಾಂಗ್ರೆಸ್ಗೆ ಸೇರ್ಕೊಂಡ್ರಲ್ಲ, ಅದೇ ಕರಡಿ ಸಂಗಣ್ಣ ಈಗ MLC ಆಗಬೇಕು ಅಂತ ಲಿಂಗಾಯತ ಕೋಟಾದ ಅಡಿಯಲ್ಲಿ ಟ್ರೈ ಮಾಡ್ತಾ ಇದ್ದಾರೆ. ರಫೀಕ್ ಅಹ್ಮದ್ ಕೈ ಅಲ್ಪಸಂಖ್ಯಾತ ಘಟಕದ ಉಪಾಧ್ಯಕ್ಷ, ಮುಸ್ಲಿಂ ಸಮುದಾಯದ ಅಡಿಯಲ್ಲಿ ಅವರು ಕೂಡ ಒಂದು ಟ್ರೈ ಮಾಡ್ತಾ ಇದ್ದಾರೆ, ಇಲ್ಲಿ ನಾವು ಕೂಡ ಇಲ್ಲಿ ಆಗಬೇಕು ಅಂತ. ವಿನಯ್ ಕಾರ್ತಿಕ್ KPCC ಖಜಾಂಚಿ, ಒಕ್ಕಲಿಗ ಕೋಟಾದ ಅಡಿಯಲ್ಲಿ ಟ್ರೈ ಮಾಡ್ತಾ ಇದ್ದಾರೆ. ನಟರಾಜ್ ಗೌಡ ಕಾಂಗ್ರೆಸ್ನ ವಕ್ತಾರರು, ಒಕ್ಕಲಿಗ ಕೋಟಾದ ಅಡಿಯಲ್ಲಿ ಇವರು ಕೂಡ ಟ್ರೈ ಮಾಡ್ತಾ ಇದ್ದಾರೆ. ಮನ್ಸೂರ್ ಖಾನ್ ಒಂದು ಕಡೆ ಸ್ಟ್ಯಾಂಡ್ ಬೈ ಥರ ಮನ್ಸೂರ್ ಖಾನ್ ಕೂಡ ಇಲ್ಲಿ ಟ್ರೈ ಮಾಡ್ತಾ ಇದ್ದಾರೆ. ಅಕಸ್ಮಾತ್ ಇವರು MP ಎಲೆಕ್ಷನಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ MLC ಆದರೂ ಆಗಬೇಕು ಅನ್ನೋ ರೀತಿಯಲ್ಲಿ ಫೈಟ್ ಮಾಡ್ತಾ ಇರಬಹುದು. ಇನ್ನು ರಾಮಚಂದ್ರಪ್ಪ BBMP ಮಾಜಿ ಮೇಯರ್, ಕುರುಬ ಸಮುದಾಯದ ಕಡೆಯಿಂದ ಅವರು ಟ್ರೈ ಮಾಡ್ತಾ ಇದ್ದಾರೆ. ಮುದ್ದು ಗಂಗಾಧರ್ ಖರ್ಗೆ ಅವರ ಆಪ್ತ, ಬಲಗೈ, ದಲಿತ ಬಲಗೈ ಕೋಟಾದ ಅಡಿಯಲ್ಲಿ ಟ್ರೈ ಮಾಡ್ತಾ ಇರಬೇಕು. ಬೋಸರಾಜು ಸಚಿವ, ರಾಜು ಕ್ಷತ್ರಿಯ ಈ ಕಡೆಯಿಂದ ಟ್ರೈ ಮಾಡ್ತಾ ಇದ್ದಾರೆ. ಯತೀಂದ್ರ ಸಿದ್ದರಾಮಯ್ಯ ಕುರುಬ ಸಮುದಾಯದ ಕಡೆಯಿಂದ, ಈಗ ತಂದೆಗೋಸ್ಕರ ಸೀಟ್ ಬಿಟ್ಕೊಟ್ರಲ್ಲ ಯತೀಂದ್ರ ಸಿದ್ದರಾಮಯ್ಯ, MLC ಆದರೂ ಆಗೋಣ ಅಂತ ಟ್ರೈ ಮಾಡ್ತಾ ಇದ್ದಾರೆ. ಸೂರಜ್ ಹೆಗಡೆ ದೇವರಾಜ್ ಅರಸು ಅವರ ಮೊಮ್ಮಗ, ಕುರುಬ ಸಮುದಾಯದ ಕಡೆಯಿಂದ ಟ್ರೈ ಮಾಡ್ತಾ ಇದ್ದಾರೆ ಒಂದು ಕಡೆ. ಪೂರ್ಣಿಮಾ ಶ್ರೀನಿವಾಸ್ ಮಾಜಿ ಶಾಸಕಿ ಟ್ರೈ ಮಾಡ್ತಾ ಇದ್ದಾರೆ. ಸಂದೀಪ್ AICC ಕಾರ್ಯದರ್ಶಿ ಟ್ರೈ ಮಾಡ್ತಾ ಇದ್ದಾರೆ. ಮುಂಡರಗಿ ನಾಗರಾಜ್ ಟ್ರೈ ಮಾಡ್ತಾ ಇದ್ದಾರೆ. ರಮೇಶ್ ಬಾಬು ಬಲಿಜಿಗ ಕೋಟಾದ ಅಡಿಯಲ್ಲಿ ಟ್ರೈ ಮಾಡ್ತಾ ಇದ್ದಾರೆ. MLC ಆಗಿದ್ದವರೇ, ಮಾಜಿ MLC Ramesh Babu ಅವರು ಕೂಡ ಟ್ರೈ ಮಾಡ್ತಾ ಇದ್ದಾರೆ. ವಿಜಯ್ ಮುಳುಗುಂದ ಅವರು ಟ್ರೈ ಮಾಡ್ತಾ ಇದ್ದಾರೆ. BJPಲಿ ಚೆಕ್ ಮಾಡಿಕೊಂಡ್ರೆ CT Ravi ಇದ್ದಾರೆ, ಚಿಕ್ಕಮಗಳೂರಿನ ಮಾಜಿ ಶಾಸಕ, ಈ ಬಾರಿ ಸೋತಿದ್ರು. MP ಟಿಕೆಟ್ಗೆ ಟ್ರೈ ಮಾಡಿದ್ರು BJP ಕಡೆಯಿಂದ, ಚಿಕ್ಕಮಗಳೂರಲ್ಲೇ ಟ್ರೈ ಮಾಡಿದ್ರು, ಆಗಲಿಲ್ಲ. ಆನಂತರದಲ್ಲಿ ರವಿ ಇದೀಗ MLC ಸ್ಥಾನಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ರವಿಕುಮಾರ್ ಹಾಲಿ MLC ಇದ್ದಾರೆ, ರವಿಕುಮಾರ್ ಇವರು ಕೂಡ ಟ್ರೈ ಮಾಡ್ತಾ ಇದ್ದಾರೆ. ಲಿಂಗರಾಜ್ ಪಾಟೀಲ್ ಈಶಾನ್ಯ ಪದವೀಧರ ಟಿಕೆಟ್ ಆಕಾಂಕ್ಷಿ ಇವರು. ಹರೀಶ್ ಮಾಜಿ ಮೇಯರ್ ಇವರು ಟ್ರೈ ಮಾಡ್ತಾ ಇದ್ದಾರೆ. ಎ ರಾಮದಾಸ್ ಟಿಕೆಟ್ ವಂಚಿತರು, ಮೈಸೂರು ಭಾಗದಲ್ಲಿ ಟ್ರೈ ಮಾಡ್ತಾ ಇದ್ದಾರೆ. ಪ್ರತಾಪ್ ಸಿಂಹ ಮೈಸೂರು ಕೊಡಗಿನ MP, ticket ಕೊಡಲಿಲ್ಲ BJP, MLC ticket ಕೊಡುತ್ತಾ? ಹಾಗಾದರೆ MPಗೆ ಟಿಕೆಟ್ ಕೊಟ್ಟಿಲ್ಲ ಅಂದರೆ MLCಗೆ ಅನ್ವಯ ಆಗುತ್ತಾ ಗೊತ್ತಿಲ್ಲ. ರೀನಾ ಪ್ರಕಾಶ್ MLC ಆಕಾಂಕ್ಷಿ ಇದ್ದಾರೆ, ಟಿಕೆಟ್ ಆಕಾಂಕ್ಷಿ. ರಘುನಾಥರಾವ್ ಮಲ್ಕಾಪುರೆ ಹಾಲಿ MLC ಇದ್ದಾರೆ, ಅವರು ಕೂಡ ಇನ್ನೊಮ್ಮೆ ನನಗೊಂದು ಚಾನ್ಸ್ ಸಿಗಬೇಕು ಅಂತ ಟ್ರೈ ಮಾಡ್ತಾ ಇದ್ದಾರೆ. JDSಲ್ಲಿ BM Farooq, Kupendra Reddy, Javarayigowda ಯಶವಂತಪುರದ ಪರಾಜಿತ ಅಭ್ಯರ್ಥಿಯವರು, ಇಷ್ಟು ಜನ ಕೂಡ ಇಲ್ಲಿ ಟ್ರೈ ಮಾಡ್ತಾ ಇದ್ದಾರೆ. ತಿಳಿಸ್ಕೊಳ್ಳಿಕ್ಕೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಯಾವ ಥರ ಪೈಪೋಟಿಗೆ ಬಿದ್ದಿದ್ದಾರೆ ಆಕಾಂಕ್ಷಿಗಳು ಟಿಕೆಟ್ಗೋಸ್ಕರ ಅಂತ ಶಿವು?
ರಮಾಕಾಂತ್, ಪ್ರಸ್ತುತ ಮೇಲ್ಮನೆಯ 11 ಸ್ಥಾನಗಳು ಈಗ ಖಾಲಿ ಆಗ್ತಾ ಇದೆ. ಜೂನ್ 17ರಂದು ನಿವೃತ್ತಿ ಆಗ್ತಾ ಇದ್ದಾರೆ. ಜೊತೆಗೆ ರಾಜೀನಾಮೆಯನ್ನ ಕೊಟ್ಟಿರುವಂತಹ ಸ್ಥಾನಗಳಿಗೂ ಕೂಡ ಈಗ ಚುನಾವಣೆ ಘೋಷಣೆಯಾಗಿದೆ. 13ರಂದು ಚುನಾವಣೆ ನಡೆಯುತ್ತೆ. ಹಾಗಾಗಿ ಕಾಂಗ್ರೆಸ್, ಬಿಜೆಪಿ ಹಾಗೆ JDS ಪಕ್ಷದಲ್ಲಿ ಸಾಕಷ್ಟು ಪೈಪೋಟಿ ಶುರುವಾಗಿದೆ. ಕಾಂಗ್ರೆಸ್ಗೆ ಪ್ರಸ್ತುತ ಸಂಖ್ಯಾಬಲವನ್ನ ನೋಡಿದಾಗ 7 ಸ್ಥಾನಗಳು ಈಸಿಯಾಗಿ ಗೆಲ್ಲಬಹುದು ಅನ್ನುವಂತ ಲೆಕ್ಕಾಚಾರಗಳಿದೆ. ಹಾಗೆ ಬಿಜೆಪಿ JDS ಒಂದು ಸ್ಥಾನವನ್ನ ಗೆಲ್ಲೋದಕ್ಕೆ ಅವಕಾಶ ಇದೆ. ಕಾಂಗ್ರೆಸ್ನಲ್ಲಿ ಸುಮಾರು 20 ಜನ ಆಕಾಂಕ್ಷಿಗಳು ಈಗ ಫೈಟ್ ಅನ್ನ ಮಾಡ್ತಾ ಇದ್ದಾರೆ. ನಮ್ಗೆ ಟಿಕೆಟ್ ಕೊಡ್ಬೇಕು ಅಂತೇಳಿ ಈಗಾಗ್ಲೇ ಮುಖ್ಯಮಂತ್ರಿಗಳ ಹಿಂದೆ ಬಿದ್ದಿದ್ದಾರೆ. DK Shivakumar ಅವರ ಮನೆ ಬಾಗಿಲು ಓಡಾಡ್ತಾ ಇದ್ದಾರೆ. ಹಾಗೆ ಪರಮೇಶ್ವರ್ ಅವರ ಹಿಂದೆ ಕೂಡ ಬಿದ್ದಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರ ಹಿಂದೆ ಕೂಡ ಈಗ ಬಿದ್ದಿದ್ದಾರೆ, ನಮ್ಗೆ ಅವಕಾಶವನ್ನ ಮಾಡ್ಕೊಡ್ಬೇಕು ಅಂತೇಳಿ. ಇದರಲ್ಲಿ ಕೆಲವರು ಹಿರಿಯರು ಕೂಡ ಈ ಬಾರಿ ಟಿಕೆಟ್ಗೆ ಬೇಡಿಕೆಯನ್ನ ಇಟ್ಟಿದ್ದಾರೆ, ಕೆಲವರು ಮರು ಆಯ್ಕೆಯನ್ನ ಬಯಸಿದ್ದಾರೆ. ಅದರಲ್ಲಿ ನಾವು ಕಾಂಗ್ರೆಸ್ ನಲ್ಲಿ ನೋಡೋದಾದ್ರೆ BL Shankar, VR Sudarshan, K Govindaraju, Nanjundi, Tejaswini Gowda, Karadi Sanganna, Rafiq Ahmed, ಹಾಗೆ ಕಾರ್ತಿಕ್, ನಟರಾಜ್ ಗೌಡ, ಮನ್ಸೂರ್ ಖಾನ್, ರಾಮಚಂದ್ರಪ್ಪ, ಮುದ್ದು ಗಂಗಾಧರ್, ಬೋಸರಾಜು, ಯತೀಂದ್ರ ಸಿದ್ದರಾಮಯ್ಯ, ಸೂರಜ್ ಹೆಗಡೆ, ಪೂರ್ಣಿಮಾ ಶ್ರೀನಿವಾಸ್, ಹಾಗೆ ಮುಂಡರಗಿ ನಾಗರಾಜು, ರಮೇಶ್ ಬಾಬು ಅವರು ಕೂಡ ಲೀಸ್ಟ್ ನಲ್ಲಿ ಇದ್ದಾರೆ. ಇದರಲ್ಲಿ 7 ಸ್ಥಾನಗಳಿಗೆ ಈಗ ಆಯ್ಕೆಯನ್ನ ಮಾಡ್ಬೇಕಾಗಿರೋದ್ರಿಂದ ಕೆ ಗೋವಿಂದರಾಜ್ ಅವರು ಮುಖ್ಯಮಂತ್ರಿಗಳ ಜೊತೆ ನಿಕಟವರ್ತಿಯಾಗಿರುವಂತವರು, ಪ್ರಸ್ತುತ MLC ಆಗಿ ಅವರು ಕೂಡ ಈಗ ನಿವೃತ್ತಿ ಆಗ್ತಾ ಇರೋದ್ರಿಂದ ಮತ್ತೊಮ್ಮೆ ಮರು ಆಯ್ಕೆಯನ್ನ ಬಯಸಿದ್ದಾರೆ. ಒಕ್ಕಲಿಗ ಕೋಟಾದಡಿ ಅವ್ರಿಗೆ ಮತ್ತೆ ಅವಕಾಶವನ್ನ ಮಾಡಿಕೊಡುವಂತ ಸಾಧ್ಯತೆಗಳು ಇದೆ. ಅದ್ರ ಜೊತೆಗೆ ಕರಡಿ ಸಂಗಣ್ಣ ಅವರು ಲೋಕಸಭಾ ಚುನಾವಣೆಯಲ್ಲಿ ನನ್ಗೆ ಟಿಕೆಟ್ ಕೊಡ್ಲಿಲ್ಲ ಅಂತೇಳಿ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಬಂದಿದ್ರು. ಈಗ ಅವ್ರಿಗೂ ಕೂಡ ಅವಕಾಶವನ್ನ ಮಾಡ್ಕೊಡ್ಬೇಕಾಗತ್ತೆ, ವಿಧಾನ ಪರಿಷತ್ ಸದಸ್ಯರಾಗಿ ಅವರನ್ನ ಆಯ್ಕೆ ಮಾಡ್ಬೇಕಾಗತ್ತೆ. ಹಾಗೆ ಪೂರ್ಣಿಮಾ ಶ್ರೀನಿವಾಸ್ ಅವರು ಕೂಡ ಬಿಜೆಪಿಯಲ್ಲಿ ಸೋತಿದ್ರು, ನಂತರ ಅವರು ಕಾಂಗ್ರೆಸ್ಗೆ ಬಂದಿದ್ರು. ಈಗ ಅವರ ಪತಿಗೆ ಶಿಕ್ಷಕರ ಕ್ಷೇತ್ರದಿಂದ ಈಗಾಗಲೇ ಟಿಕೆಟ್ ಅನ್ನ ಘೋಷಣೆ ಮಾಡಲಾಗಿದೆ. ಅವರು ಕೂಡ ವಿಧಾನ ಪರಿಷತ್ ಸದಸ್ಯ ಸ್ಥಾನಕ್ಕೆ ನಾನು ಕೂಡ ಆಕಾಂಕ್ಷಿ ಇದ್ದೇನೆ ಅನ್ನುವಂತ ಒಂದು ಬೇಡಿಕೆಯನ್ನ ಪೂರ್ಣಿಮಾ ಶ್ರೀನಿವಾಸ್ ಕೂಡ ಇಟ್ಟಿದ್ದಾರೆ. ಅವ್ರಿಗೂ ಕೂಡ ಅವಕಾಶವನ್ನ ಮಾಡಿಕೊಡುವಂತ ಸಾಧ್ಯತೆಗಳಿದೆ. ಅದರ ಜೊತೆಗೆ ಹೊಸಬರು ಕೂಡ ರಫೀಕ್ ಅಹಮದ್ ಅವರು ಕೂಡ ಇದ್ದಾರೆ. ತೇಜಸ್ವಿನಿ ಗೌಡ, KP Nanjundi ಅವರು ಕೂಡ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಇತ್ತೀಚೆಗೆ ಬಂದಂತವರು. ಆ ಕಾರಣ ಕಾಂಗ್ರೆಸ್ ಸಂಖ್ಯಾಬಲ ಇದೆ, ನಾವು ಕಾಂಗ್ರೆಸ್ಗೆ ಹೋಗಿದ್ದೆ ಆದ್ರೆ ಅಲ್ಲಿ ಮತ್ತೆ ಪರಿಷತ್ ಸದಸ್ಯರಾಗಿ ಮುಂದುವರಿಬಹುದು ಅನ್ನುವಂತ ಲೆಕ್ಕಾಚಾರದ ಮೇಲೇನೆ ಅವರು ಬಿಜೆಪಿಗೆ ರಾಜೀನಾಮೆಯನ್ನ ಕೊಟ್ಟಿದ್ರು ಅನ್ಸುತ್ತೆ.
Okay
ಸೊ ಈಗ ಅವರು ಕೂಡ ಈ ಪಟ್ಟಿಯಲ್ಲಿದ್ದಾರೆ, ಅವ್ರಿಗೂ ಕೂಡ ಈ ಬಾರಿ ಟಿಕೆಟ್ ಸಿಗುವಂತ ಒಂದು ಸಾಧ್ಯತೆಗಳಿದೆ ರಮಾಕಾಂತ್.
okay
ಹಾಗೆ ಬಿಜೆಪಿಯಲ್ಲಿ 3 ಸೀಟಿಗೆ ಸಿಟಿ ರವಿ ಅವರ ಆಯ್ಕೆ ಬಹುತೇಕವಾಗಿ ಖಚಿತ ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗೆ ರಾಮದಾಸ್ ಅವರನ್ನು ಕೂಡ ಆಯ್ಕೆ ಮಾಡುವಂತ ಸಾಧ್ಯತೆಗಳಿದೆ. ಅದರ ಜೊತೆಗೆ ಗೀತಾ ವಿವೇಕಾನಂದ ಹಾಗೆ ಹರೀಶ್ ಸೇರಿದಂತೆ ಸುಮಾರು 4 ಜನ ಉಳಿದಿರುವಂತಹ ಒಂದು ಸ್ಥಾನಕ್ಕೆ ಪೈಪೋಟಿಯಲ್ಲಿ ಇದ್ದಾರೆ. ಅದರಲ್ಲಿ ಯಾರಿಗೆ ಅವಕಾಶವನ್ನ ಮಾಡಿಕೊಡುತ್ತೆ ಅನ್ನುವಂಥದ್ದನ್ನು ನೋಡ್ಬೇಕಾಗತ್ತೆ. JDS ನಲ್ಲಿ ಒಂದು ಸ್ಥಾನ ಇರೋದ್ರಿಂದ BM Farooq ಅವರನ್ನೇ ಮತ್ತೆ ಮರು ಆಯ್ಕೆ ಮಾಡುವಂತಹ ಸಾಧ್ಯತೆಗಳಿದೆ. ಯಾಕೆಂದ್ರೆ ಪಕ್ಷಕ್ಕೆ ಸಂಪೂರ್ಣವಾದಂತಹ ಸಹಕಾರವನ್ನ ಕೊಟ್ಟಿದ್ದಾರೆ, ಜೊತೆಗೆ ಪಕ್ಷದ ಖರ್ಚು ವೆಚ್ಚಗಳನ್ನು ಕೂಡ ಅವರು ನೋಡ್ಕೊಳ್ಳೋದ್ರಿಂದ ಸಹಜವಾಗಿ BM Farooq ಅವ್ರಿಗೆ ಅವಕಾಶವನ್ನ ಮಾಡಿಕೊಡುವಂತ ಸಾಧ್ಯತೆಗಳಿದೆ. ಒಂದು ವೇಳೆ ಅವ್ರಿಗೆ ಅವಕಾಶವನ್ನ ಮಿಸ್ ಮಾಡಿದ್ದೆ ಆದ್ರೆ ಕುಪೇಂದ್ರ ರೆಡ್ಡಿ ಅಥವಾ ಜವರಾಯಿ ಗೌಡ ಅವ್ರಿಗೆ ಟಿಕೆಟ್ ಕೊಡುವಂತ ಸಾಧ್ಯತೆಗಳಿದೆ ರಮಾಕಾಂತ್.
okay, thank you.